ಮೈಸೂರಿನಿಂದ ದೂರದ ಮಡಿಕೇರಿಗೆ ಕಾಣದ ಕಡಲಿಗೆ ಹಂಬಲಿಸಿ ಬಂದವರು ಇವರು. ನೋಡುಗರಿಗೆ ತಮ್ಮ ಮಧುರ ಕಂಠದಿಂದಲೇ ಪರಿಚಿತರಾಗುವ ಈ ಮಂದಿ ಇದರಿಂದಲೇ ಬದುಕಿನ ಬಂಡಿ ಮುನ್ನಡೆಸುತ್ತಾರೆ. ಹಾದಿ ಬದಿಯಲ್ಲಿ, ಪಟ್ಟಣದ ವೃತ್ತಗಳಲ್ಲಿ ಧ್ವನಿವರ್ಧಕವಿಟ್ಟು ಕಂಠ ಮಾಧುರ್ಯ ಹರಡುವ ಇವರ ಜೀವನ ನಿಂತ ನೀರಲ್ಲ.
ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಳಿಯುತ್ತಿದೆ, ಎಲ್ಲಿರುವುದೋ ಎಂತಿರುವುದೋ ನೋಡಬಲ್ಲೆನೆ ಒಂದು ದಿನ ಕಡಲನು ಸೇರಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಮನ.
ಮೈಸೂರಿನ ಶ್ರೀ ಗುರು ರಾಘವೇಂದ್ರ ಅಂಧರ ಶಾಲೆಯಿಂದ ಬಂದ ಈ ಯುವಕರೆಲ್ಲ ಪದವೀಧರರು. ವಿದ್ಯೆ ಬುದ್ಧಿ ಇದ್ದರೂ ಹೊಟ್ಟೆ ಬಟ್ಟೆಗೆ ದುಡಿಯಲೇಬೇಕು. ಆದರೆ ಅಂತರಾಳದಿಂದಲೇ ಜಗತ್ತನ್ನ ಕಾಣಬಲ್ಲ ಇವರು ಕಂಡುಕೊಂಡಿದ್ದು ಜನರಿಗೆ ಮನೋರಂಜನೆ ನೀಡುವ ಗಾಯನದ ಕಲೆ. ಎಲ್ಲ ಕೇಳಲಿ ಎಂದು ಇವರು ಹಾಡುವುದಿಲ್ಲ. ಯಾರು ಕಿವಿ ಮುಚ್ಚಿದರೂ ಇವರಿಗೆ ಚಿಂತೆ ಇಲ್ಲ. ಆದರೆ ಗಾಯನದ ಅನಿವಾರ್ಯತೆಯಲ್ಲಿ ಕಿವಿಗೊಟ್ಟು ಕೇಳುವಿರಿ ಎಂದೇ ಮೈದುಂಬಿ ಹಾಡುತ್ತಾರೆ. ಹಿನ್ನೆಲೆ ಸಂಗೀತಕ್ಕೆ ತಕ್ಕಂತೆ ಮಧುರ ಕಂಠದಿಂದ ಇವರು ಹಾಡುವ ಗೀತೆಗಳನ್ನು ಜನರು ಕೂಡ ಮನದುಂಬಿ ಕೇಳುತ್ತಾರೆ, ಕೈಯಲಾದ ನೆರವು ನೀಡುತ್ತಾರೆ.
ಓಂ ಶ್ರೀ ಗುರು ರಾಘವೇಂದ್ರ ಅಂಧರ ಸಂಗೀತ ಬಳಗದ ಪರವಾಗಿ ಅಂಧ ಕಲಾವಿದರು ಮೈಸೂರಿನಿಂದ ಇಲ್ಲಿಗೆ ಆಗಮಿಸಿದ್ದೇವೆ. ನಾವು ದಿನನಿತ್ಯ ರೋಡಲ್ಲಿ, ಸರ್ಕಲ್ಗಳಲ್ಲಿ ನಮ್ಮ ಒಂದು ಕಲೆಯನ್ನು, ಹಾಡುಗಳನ್ನು ಪ್ರಸ್ತುತಪಡಿಸಿ, ಹಾಡುಗಳನ್ನು ಹೇಳಿ, ಅಲ್ಲಿ ಜನ ಕೊಟ್ಟಂತಹ ಒಂದು ಚಿಕ್ಕ ಸಹಾಯದಿಂದ ನಮ್ಮ ಜೀವನವನ್ನು ನಮ್ಮ ಇಷ್ಟು ಜನ ಕಟ್ಕೊಳ್ತಾ ಮುಂದೆ ಸಾಗ್ತಾ ಇದ್ದೇವೆ. ನಮ್ಮ ಒಂದು ಟೀಮ್ನಲ್ಲಿ, ನಮ್ಮದು ಸಂಸ್ಥೆ ಎಲ್ಲ ಹಾಸ್ಟೆಲಲ್ಲ, ಟೀಮ್ ಅಷ್ಟೇ. ಟೀಮಲ್ಲಿ 15 ಜನ, ಎಲ್ಲರೂ 15 ಜನ ಅಂಧ ಕಲಾವಿದರು, ಕಣ್ಣಿಲ್ದಿರೋರು, ಎಲ್ಲ ಜೀವನವನ್ನು ಕಟ್ಕೊಂಡು ಇದೇ ರೀತಿ ಹಾಡುಗಳನ್ನು ಹಾಡ್ಕೊಂಡು ಎಲ್ಲ ಸರ್ಕಲ್ಲು ರೋಡ್ಗಳಲ್ಲಿ ಇದೇ ಥರ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ತಾವುಗಳು ನೋಡ್ತಾ ಇದ್ದರೆ ನಿಮ್ಮ ಕೈಲಾದಷ್ಟು ಒಂದು ಏನಾದರೂ ಒಂದು ಮದುವೆ ಆಗಿರ್ಬೋದು, ಬರ್ತಡೇ ಆಗಿರ್ಬೋದು, ಯಾವುದಾದ್ರೂ ಕಾರ್ಯಕ್ರಮ ಇದ್ದರೆ ನಮ್ಮನ್ನು ಕರೆಸಿ ಒಂದು ನಮ್ಮ ಗಾಯನವನ್ನು ಕೇಳಿ ನಿಮ್ಮ ಕೈಲಾದಷ್ಟು ದಯವಿಟ್ಟು ಪ್ರೋತ್ಸಾಹ ನೀಡಿ ಎಂದು ಕೇಳ್ಕೊತಾ ಇದ್ದೇವೆ. ಎಲ್ಲ ಊರಿಗೂ ಹೋಗ್ತೀವಿ ಮೇಡಮ್.
ಎಲ್ಲ ಊರಿಗೆ ಹೋಗ್ತೀರಾ?
ಹಾಂ, ನಮಗೆ ಖುಷಿ ಅನಿಸುತ್ತೆ, ಸಂತೋಷದಿಂದ ಆಡ್ತೀವಿ, ಖುಷಿ ಖುಷಿಯಾಗಿ ಹೋಗ್ತೀವಿ ಎಲ್ಲ ಕಡೆ.
ನನ್ನ ಹೆಸರು ದಾಲ್ದೂರಪ್ಪ ಸರ್. ದಾಲ್ದೂರಪ್ಪ.
ಇವ್ರ ಹೆಸರು ವೀರೇಶ್ ಅಂತ.
ನಮ್ಮ ಹೆಸರು ವೀರೇಶ್ ವಿ ಅಂತ.
ವೀರೇಶ್ ವಿ. ಎಷ್ಟು ಓದಿದ್ದೀರಾ ನೀವೆಲ್ಲ?
ನಾವು ಡಿಗ್ರಿ ಮಾಡಿದ್ದೀವಿ.
ನೋಡಲು ಕಣ್ಣಿಲ್ಲದಿದ್ದರೂ ಅಂತರಂಗದ ಕಣ್ಣು ತೆರೆದು ಜಗತ್ತನ್ನು ನೋಡುವ ಈ ಕಲಾವಿದರಿಗೆ ಊರು ಊರುಗಳಲ್ಲಿ ಜನರ ಪ್ರೋತ್ಸಾಹ ಬೇಕಿದೆ. ವಿಶೇಷವೆಂದರೆ ಮದುವೆ, ಸಭೆ ಸಮಾರಂಭಗಳಲ್ಲೂ ಆಹ್ವಾನ ನೀಡಿದರೆ ಈ ಕಲಾವಿದರು ಆಗಮಿಸಿ ತಮ್ಮ ಕಂಠ ಸುಧೆಯಿಂದ ಮನೋರಂಜನೆ ನೀಡಬಲ್ಲರು. ಲಕ್ಷಾಂತರ ಹಣ ಖರ್ಚು ಮಾಡಿ ಆರ್ಕೆಸ್ಟ್ರಾ ತಂಡಗಳನ್ನು ಕರೆಸಿ ಹಣ ಪೋಲು ಮಾಡುವುದಕ್ಕಿಂತ ಇನ್ನಷ್ಟು ಜೀವಗಳಿಗೆ ಆಸರೆಯಾಗುವ ಇಂತಹ ಮನೋರಂಜನೆ ಮುಖ್ಯ ಅಲ್ಲವೇ?